ಬಳ್ಳಾರಿಯಲ್ಲಿಂದು ಏರ್ಪಡಿಸಿದ್ದ ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ 8ನೇ ಘಟಿಕೋತ್ಸವಕ್ಕೆ ಕುಲಪತಿ ಪ್ರೊಫೆಸರ್ ಸಿದ್ದು ಪಿ. ಅಲಗೂರು ಚಾಲನೆ ನೀಡಿದರು. ಮಂತ್ರಾಲಯದ ರಾಜ ಎಸ್. ಗಿರಿ ಆಚಾರ್ಯ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಲಾಯಿತು.
50 young faculty 20 in association.
ಅಲ್ಲದೆ 43 ವಿದ್ಯಾರ್ಥಿಗಳಿಗೆ PhD ಪದವಿ ಹಾಗೂ ವಿವಿಧ ಪದವಿಗಳಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ 53 ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕಗಳನ್ನು ನೀಡಿ ಗೌರವಿಸಲಾಯಿತು. ಘಟಿಕೋತ್ಸವ ಭಾಷಣ ಮಾಡಿದ ವಿಶ್ವವಿದ್ಯಾಲಯದ ಧನಸಹಾಯ ಆಯೋಗದ ಕಾರ್ಯದರ್ಶಿ ಪ್ರೊಫೆಸರ್ ರಜನೀಶ್ ಜೈನ್ ಶ್ರೀಮಂತ ನಾಗರಿಕತೆಯ ಬಗ್ಗೆ ಬೆಳಕು ಚೆಲ್ಲಿದರು. ಕುಲಸಚಿವೆ ಪ್ರೊಫೆಸರ್ ತುಳಸಿ ಮಾಲಾ ಕಳೆದ ವರ್ಷ ನಮ್ಮ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ ಮಾನ್ಯತೆ ದೊರೆತಿರುವುದು ಅತಿದೊಡ್ಡ ಮೈಲಿಗಲ್ಲು ಆಗಿದೆ. ಇದರಿಂದ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಹಾಗೂ ಸಂಶೋಧನಾ ಕಾರ್ಯಗಳಿಗೆ ಹೊಸ ರೂಪ ತಂದುಕೊಟ್ಟಿದೆ ಎಂದು ಹೇಳಿದರು. ಗೌರವ ಡಾಕ್ಟರೇಟ್ ಪಡೆದ ರಾಜ ಎಸ್. ಗಿರಿ ಆಚಾರ್ಯ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಹೆಸರಿನಲ್ಲಿ ವಿಶ್ವವಿದ್ಯಾಲಯವೊಂದನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ ಎಂದರು.
ಹಿಂದಿನ ಕಾಲದಿಂದ ಕೂಡ ಈ ಯಾವ ಪಂಡಿತರು ಮತ್ತು ದೊಡ್ಡ ದೊಡ್ಡ ಸಾಧು ಸಂತರ ಇವರುಗಳನ್ನ ಅವರ ಸಾಧನೆಗಳನ್ನ ಪರಿಗಣಿಸಿ ಈ ತರಹದ ಒಂದು ಸನ್ಮಾನವನ್ನು ಮಾಡುವಂಥ ಒಂದು ಪದ್ಧತಿ ಕೃಷ್ಣದೇವರಾಯ ಕಾಲದಿಂದ ಬಂದಿದೆ.
ಡಿಡಿ ನ್ಯೂಸ್ನೊಂದಿಗೆ ಎಂಎ ಕನ್ನಡದಲ್ಲಿ 2 ಚಿನ್ನದ ಪದಕ ಗಳಿಸಿದ ಕೊಪ್ಪಳ ಜಿಲ್ಲೆಯ ಮಾದನೂರಿನ ಸರೋಜ ಭವಿಷ್ಯದಲ್ಲಿ ಶಿಕ್ಷಕರಾಗಬೇಕೆಂಬ ಮಹದಾಸೆಯೊಂದಿಗೆ ಶ್ರಮಪಟ್ಟು ಕಲಿತು ಸಾಧನೆ ಮಾಡಿದೆ ಎಂದರು.
ಶ್ರಮ ಪಟ್ಟು ಓದಿನಿ ಸರ್. ಓದ್ಬೇಕು ಸರ್, ಓದಿದ್ರೆ ತಾನೇ ಸರ್ ಸಿಗೋದು. ಓದಿದ್ದೀವಿ ಸರ್, ಶ್ರಮ ಪಟ್ಟಿವಿ ಸರ್.
ಎಂಟೆಕ್ ಪದವಿಯಲ್ಲಿ 3 ಚಿನ್ನದ ಪದಕ ಗಳಿಸಿದ ಆಂಧ್ರಪ್ರದೇಶದ ವಿಜಯನಗರ ಜಿಲ್ಲೆಯ ಹುಜೂರ್ ದುರ್ಗಾ ಪ್ರಸಾದ್ ವಿಶ್ವವಿದ್ಯಾಲಯದ ಪ್ರೊಫೆಸರ್ಗಳು ಹಾಗೂ ಪೋಷಕರ ಪ್ರೋತ್ಸಾಹದಿಂದ ಈ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದು ಸಂತಸ ಹಂಚಿಕೊಂಡರು.
ನಮ್ಮಪ್ಪ ನಮ್ಮ ಅಮ್ಮ ಕೂಡ ಹಂಗೆ ಪ್ರೋತ್ಸಾಹ ಮಾಡಿದ್ದಾರೆ sir. It's a very good subject sir. Professors ಕೂಡ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ ಸರ್ ಅಲ್ಲಿ.